Hi, hello, welcome to Kannada one. ನಾನು ನಿಮ್ಮ shivamani. ಇವತ್ತು max ಚಿತ್ರದ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನಿಸ್ತು. ಯಾಕಂದರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇರುವಂಥ ಕನ್ನಡ ಚಿತ್ರ ಅಂತ ತುಂಬ ಹೆಮ್ಮೆ ಆಗ್ತಿದೆ. ಯಾಕಂದರೆ ಸುದೀಪ್ಗೆ ತುಂಬ ವರ್ಷಗಳ ನಂತರ ಮತ್ತೆ ಒಂದು ಒಳ್ಳೆ ಸಕ್ಸಸ್ ಕೊಡುವಂಥ ಚಿತ್ರ ಆಗಿದೆ. ಈಗ ಚೆನ್ನಾಗಿ ಓಡ್ತೈತೆ ಎಲ್ಲ ಲ್ಯಾಂಗ್ವೇಜಲ್ಲಿ. ನಾನು ಎಲ್ಲ ಲ್ಯಾಂಗ್ವೇಜ್ review ನೋಡಿದೆ, ಬಟ್ಟು ಕನ್ನಡ, ತೆಲುಗು, ತಮಿಳ್, ಹಿಂದಿ ಎಲ್ಲ ನೋಡಿದೆ. ಯಾರೋ ಒಬ್ಬರು ಇಬ್ಬರು ನಾರ್ಮಲಾಗಿ ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಹಾಗಿದೆ ಹೀಗಿದೆ ಅಂತ. ಸೆಕೆಂಡ್ ಅದು ಬಿಟ್ಟು ಬಿಟ್ಟರೆ ಪ್ರತಿಯೊಬ್ಬರು ಸಿನಿಮಾ ತುಂಬ ಚಿಕ್ಕದಾಗಿದೆ ಅನ್ನೋದು ಬಿಟ್ಟರೆ ಇನ್ನು ಬೇರೆ ಏನೂ ಹೇಳ್ತಾ ಇಲ್ಲ. ಸಿನಿಮಾ ಬಗ್ಗೆ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಅಂತೂ ಇದೆ. ಯಾಕಂದರೆ ಸಿನಿಮಾ ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ ಅನ್ನೋದು ಬೇಕಾಗಿಲ್ಲ, ಕತೆ ಎಷ್ಟಿದೆಯೋ ಅಷ್ಟೇ ಬೇಕು. ಕತೆ ಎಷ್ಟಿದ್ರೆ ಅಷ್ಟು ಟೈಮಿಂಗ್. ಇವಾಗ ಹಾಲಿವುಡ್ ಮೂವೀಸ್ ಎಲ್ಲ 1.5 ಅವರ್, 1.75 ಅವರಲ್ಲೇ ಮುಗಿಸ್ತಾ ಇದ್ರು. ಅವನ್ನೆಲ್ಲ ಸಿನಿಮಾ ಅಂತ ಇರಲಿಲ್ವಾ? 4-5 ಅವರ್ ಇದ್ರೇನೇನಾ? ರೀಸೆಂಟಾಗಿ ಯಾವುದಾದ್ರು ಮೂವಿಗಳು ಬಂತು 3, 3.5 ಅವರು ಸಿನಿಮಾಗಳು. ಅದೇ ಥರ ಇರಬೇಕಂತ ಏನಿಲ್ಲ. ಸಿನಿಮಾ ಚಿಕ್ಕದಾಗಿದ್ದರೂ ನೋಡೋ ಕಂಟೆಂಟ್ ಚೆನ್ನಾಗಿರಬೇಕು, ನೋಡೋದಕ್ಕೆ ಇಂಟ್ರೆಸ್ಟಿಂಗಾಗಿ ಸಿನಿಮಾ ಇರಬೇಕು. ಅಷ್ಟು ಬಿಟ್ಟರೆ ಬೇರೆ ಏನೂ ಅವಶ್ಯಕತೆ ಇಲ್ಲ ಸಿನಿಮಾಗೆ. ಬಟ್ ಒಟ್ಟಿನಲ್ಲಿ ಒಂದು ಒಳ್ಳೆ ಸಿನಿಮಾ ಆಗಿದೆ ಕಿಚ್ಚ ಸುದೀಪ್ದು. ಈಗ ಈ ಇತ್ತೀಚಿನ ದಿನಗಳಲ್ಲಿ ವಿಲನ್ ರೋಲಾಗಿ ಅದರ್ ಲ್ಯಾಂಗ್ವೇಜಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಕನ್ನಡದಲ್ಲಿ ಸ್ವಲ್ಪ ಸಿನಿಮಾಗಳು ಕಮ್ಮಿ ಆಗಿದೆ. ಇನ್ನೂ ಸ್ವಲ್ಪ ಮೂವಿಗಳು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ಅವರ ತೆರೆ ಮೇಲೆ ಬಂದರೆ ಸಾಕು ಅಂತ ಕಾಯೋರು ಸುಮಾರು ಜನ ಇದ್ದಾರೆ. ಆದ್ದರಿಂದ ಅವ್ರ ಸಿನಿಮಾಗಳು ವರ್ಷಕ್ಕೊಂದೊಂದು ಸಿನಿಮಾ ಆದರೂ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ. ಆ ಸಿನಿಮಾ ಅಂತೂ ತುಂಬ ತುಂಬ ಚೆನ್ನಾಗಿದೆ. ವರಲಕ್ಷ್ಮಿ, ಶರತ್ ಕುಮಾರು, ಸುನೀಲು ಅವ್ರವ್ರ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗೇ ಮಾಡಿದ್ದಾರೆ. ಒಂದು ನೈಟಲ್ಲಿ ನಡೆಯುವಂಥ ಕತೆ, ಕೈದಿ ಬಂತು ತಮಿಳಲ್ಲಿ, ಅದೇ ರೀತಿ ಮಾಡಿದ್ದಾರೆ. ಆ ಒಂದು ವಂಡರ್ಫುಲ್ ಕತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ಹೋಗಿ ಸಿನಿಮಾ ನೋಡಿ. Thank you. ದಯವಿಟ್ಟು ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇನ್ನೂ ಮುಂದೆ ಮುಂದೆ ರಿವ್ಯೂಗಳು ಸಿನಿಮಾ ಬಗ್ಗೆ ತುಂಬ ಮಾಹಿತಿ ಕೊಟ್ಟೇ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಆದರೆ ಲೈಕ್ ಮಾಡಿ, ಶೇರ್ ಮಾಡಿ please. Thank you so much.